ಎಲ್ರಿಗೂ ನಮಸ್ತೆ. ಇವತ್ತು ನಮ್ಮ ಶ್ರೀನಿಕಾ ಸ್ಕೂಲಲ್ಲಿ ದೀಪಾವಳಿ ಮೇಳ ಅಂತ ಫೆಸ್ಟಿವಲ್ ಪ್ರೋಗ್ರಾಮ್ ಇಟ್ಕೊಂಡಿದ್ರು. ಏಕೆಂದರೆ ದೀಪಾವಳಿ ಹಬ್ಬ ಹತ್ರ ಬರ್ತಾ ಇದೆಯಲ್ಲ, ಮಕ್ಕಳಿಗೂ ಗೊತ್ತಾಗಬೇಕಲ್ಲ ಯಾವ ಹಬ್ಬ ಯಾವ ಥರ ಮಾಡ್ತಾರೆ, ಏನಕ್ಕೆ ಮಾಡ್ತಾರೆ ಅಂತ ಅವರಿಗೂ ನಾಲೆಡ್ಜ್ ಬರಲಿ ಅಂತೇಳಿ ಈ ಥರ ಪ್ರೋಗ್ರಾಮ್ ಇಟ್ಕೊಂಡಿದ್ರು ಅವರು. ಈ ಥರ ಎಲ್ಲ ಮಾಡೋದ್ರಿಂದ ಮಕ್ಕಳು ತುಂಬ ತಿಳ್ಕೊತಾರೆ, ಆಟ ಆಡ್ಕೊತಾನೆ ಫನ್ ಮಾಡ್ಕೊತಾನೆ ಎಷ್ಟೊಂದು ವಿಚಾರನ ಅವ್ರು ತಿಳ್ಕೊತಾರೆ. ನಾನು ಅಬ್ಸರ್ವ್ ಮಾಡ್ದಂಗೆ ನೋಡಿ, ದೀಪಾವಳಿ ಹಬ್ಬ ಅಂದ ತಕ್ಷಣ ಅವ್ರಿಗೆ ಗೊತ್ತಾಗ್ಬಿಡ್ತು, ಆ ದೀಪ ಎಲ್ಲ ಹಚ್ಚಿಡಬೇಕು, ಬೆಳಕಿನ ಹಬ್ಬ ಅಂತ ಅಲ್ಲೇ ಗೊತ್ತಾಯಿತು. ನಾವು ಬ್ಯುಸಿ ಲೈಫಲ್ಲಿ ನಾವು ಎಲ್ಲದನ್ನೂ ಹೇಳ್ಕೊಡೋಕ್ಕಾಗಲ್ಲ. ಈ ಥರ ಅವರಿಗೂ ಆ್ಯಕ್ಟಿವಿಟೀಸ್ ಎಲ್ಲ ಇರೋದ್ರಿಂದ ಅವರಿಗೂ ತುಂಬ ನಾಲೆಡ್ಜು ಬರುತ್ತೆ. ಎಷ್ಟು ಖುಷಿಯಿಂದ ಆಟ ಆಡ್ಕೊತಾನೆ ಕಲಿತಾರೆ. ಪೇರೆಂಟ್ಸಿಗೂ ಕೂಡ ಪೇಪರ್ ಕ್ರಾಫ್ಟು ಮತ್ತು ಪೇಪರ್ ರಂಗೋಲಿ ಇತ್ತು. ಇದು ಮೂರು ನಾನು ಮಾಡಿಟ್ಟಿರೋದು. ತುಂಬ ಖುಷಿ ಆಯಿತು ಈ ಥರ ಮಕ್ಕಳ ಜೊತೆ engage ಆಗೋಕ್ಕೆ. ಹೇಗೆಂದರೆ ಯಾವಾಗಲೂ ನಾವು ಮನೇಲಿ ಕೆಲಸ ಅದು ಇದು ಅಂತ ಬ್ಯುಸಿ ಇರ್ತೀವಿ. ಒಂದೊಂದು ದಿನ ಈ ಥರ ಟೈಮ್ ಕೊಡೋದ್ರಿಂದ ಅವರಿಗೂ ಖುಷಿ ಮತ್ತು ನಮಗೂ ಖುಷಿ ಕೊಡುತ್ತೆ. ಪೇಪರ್ ರಂಗೋಲಿ ಇಲ್ಲಿ ಒಬ್ಬರು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು, ನಾನು ಅಬ್ಸರ್ವ್ ಮಾಡ್ದಂಗೆ. ಶ್ರೀನಿಕನೂ ಅಷ್ಟೇ ತುಂಬ ಎಂಜಾಯ್ ಮಾಡ್ಕೊಂಡು ಪೇಂಟಿಂಗ್ ಮಾಡೋದು, ಕಲರ್ ಮಾಡೋದು. ನಾನೇನು ಹೇಳ್ಕೊಡ್ದೇ ಅವಳಿಗೆ ದೀಪಾವಳಿ ಹಬ್ಬ ಏನಕ್ಕೆ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅಂತ ಎಲ್ಲ ಗೊತ್ತಾಗ್ಬಿಡ್ತು ಅದನ್ನು ನೋಡ್ತಾ ನೋಡ್ತಾನೆ. ಅಮ್ಮಂದ್ರಂತೂ ಫುಲ್ಲು ಬ್ಯುಸಿ ಆಗಿಬಿಟ್ಟಿದ್ರು ಪೇಪರ್ ಕಟ್ಟಿಂಗ್ ಮಾಡೋದ್ರಲ್ಲಿ. ಇಲ್ಲೊಬ್ಬರು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು, ಅದನ್ನೇ ಅಬ್ಸರ್ವ್ ಮಾಡ್ಕೊಂತ ನೋಡ್ತಾ ಇದ್ದೆ ನಾನು. ನಾನು ಪೇಪರ್ ರಂಗೋಲಿಯಲ್ಲಿ ಏನು ಪಾರ್ಟಿಸಿಪೇಟ್ ಮಾಡಲಿಲ್ಲ, ಕ್ರಾಫ್ಟಲ್ಲಿ ಮಾತ್ರ ಪಾರ್ಟಿಸಿಪೇಟ್ ಮಾಡಿದೆ. ಅದನ್ನೆಲ್ಲ ಮುಗಿಸ್ಕೊಂಬಂದು ಬರ್ತಾ ರೊಟ್ಟಿ ತೊಗೊಂಬಂದ್ವಿ. ಏಕೆಂದರೆ ನಮ್ಮ ತೋಟದಲ್ಲಿ ಅಡಿಕೆ ಕೊಯ್ಯೋಕ್ಕೆ ಅಂತ ಕೆಲಸದವ್ರು ಹೋಗಿದ್ರು, ಸ್ಕೂಲಿಗೆ ಹೋಗೋದಿತ್ತಲ್ಲ, ಅದಕ್ಕೆ ರೊಟ್ಟಿ ಏನೂ ಮಾಡಿರಲಿಲ್ಲ, ಅನ್ನ ಸಾಂಬಾರು ಮಾಡಿಟ್ಟೋಗಿದ್ದೆ. ರೊಟ್ಟಿ ತೊಗೊಂಬಂದು ಅವರಿಗೆಲ್ಲ ಊಟಕ್ಕೆ ಕಟ್ತಾಯಿದ್ದೀನಿ. ಆಲ್ರೆಡಿ ತುಂಬ ಲೇಟಾಗಿ ಹೋಗಿತ್ತು. ಅವ್ರು ಹೊಟ್ಟೆ ತುಂಬಿದ್ರೇ ಅಲ್ವಾ ನಮ್ಮ ಕೆಲಸ ಚೆನ್ನಾಗಾಗೋದು. ಅವ್ರನ್ನ ಫಸ್ಟ್ ಚೆನ್ನಾಗಿ ನೋಡ್ಕೊಳ್ಲೇಬೇಕು ನಾವು. ಅವ್ರಿಗೆ ಅನ್ನ ಸಾಂಬಾರು ಮತ್ತು ಚಟ್ನಿ ರೊಟ್ಟಿ ಎಲ್ಲದನ್ನು ಪ್ಯಾಕ್ ಮಾಡಿಟ್ಟೆ. ನಮ್ಮ ಮನೆಯವರು ಅದನ್ನು ಬ್ಯಾಗಿಗೆ ಹಾಕ್ಕೊಂಡು ಇನ್ನೇನು ತಗೊಂಡು ಹೋಗ್ತಾ ಇದ್ದಾರೆ. ಆಲ್ರೆಡಿ ಲೇಟಾಗಿದ್ದರಿಂದ ಬೇಗ ಬೇಗ ತಗೊಂಡು ಹೋದರು. ಇನ್ನು ಅದು ಊಟಕ್ಕೆ ಕಟ್ಟಾದಮೇಲೆ ರಂಗಣ್ಣ ತೋಟಕ್ಕೆ ಹೋಗಿರೋದ್ರಿಂದ, ಅಂದರೆ ಅಡಿಕೆ ಕೊಯ್ಸೋಕೆ ಹೋಗಿದ್ರು. ನಮ್ಮದು ಸ್ಕೂಲಿಗೆ ಹೋಗೋ ಪ್ರೋಗ್ರಾಮ್ ಇತ್ತಲ್ಲ, ಹಂಗಾಗಿ ಅವರು ಅಡಿಕೆ ಕೊಯ್ಸೋಕ್ಕೆ ಅಂತ ತೋಟಕ್ಕೆ ಹೋಗಿದ್ರು. ಇಲ್ಲಾಂದರೆ ಹಸು ಮೇಯ್ಸೋಕೆ ಹೋಗ್ತಾಯಿದ್ರು. ಅದಕ್ಕೆ ಹಸು ಎಲ್ಲ ಮನೆಯಲ್ಲೇ ಕಟ್ಟಕ್ಕೆ ಹೋಗಿದ್ರು. ಇನ್ನು ಯಾರೂ ಇಲ್ಲ ಅಂದಾಗ, ಕೆಲಸದವ್ರು ಇಲ್ಲ ಅಂದಾಗ ನಾವು ನೋಡ್ಕೊಳ್ಲೇಬೇಕಲ್ವ. ಆ ಥರ ಎಬಿಲಿಟಿ ಇದ್ದರೆ ಮಾತ್ರ ಈ ಥರ ಎಲ್ಲ ಹಸುಗಳನ್ನೆಲ್ಲ ಕಟ್ಕೋಬೇಕು, ಇಲ್ಲಾಂದರೆ ಕಟ್ಕೊಳಕ್ಕೆ ಹೋಗಬಾರ್ದು. ಹಸು ಹತ್ರ ಇರೋ ಸಗಣಿ ಎಲ್ಲ ತೆಗ್ದಾಕಿ ಅವಕ್ಕೆ ನೀರು ಕುಡ್ಸೋಣ ಅಂತ ದನಿ ಮನೆಗೆ ಹೋದೆ. ಅಲ್ಲಿ ಪುಟಾಣಿ ಹಸು ಒಂದು ಬಾಯಾರಿಕೆಯಿಂದ ನೋಡ್ತಾ ಇತ್ತು.
ಈ ಥರ ರಂಗಣ್ಣ ಇಲ್ಲದೆ ಇದ್ದಾಗ ನಾವು ಆ ಕೆಲಸನ ಅಂದರೆ ಮಾಡ್ತಾ ಇರ್ತೀವಿ, ಮಾಡಲೇಬೇಕು, ಮಾಡ್ತಾ ಇರ್ತೀವಲ್ಲ, ಮಾಡಲೇಬೇಕು. ನೋಡಿ, ಅದು ಬಾಯಿ ಹರ್ಸ್ಕೊಂಡು ಫುಲ್ಲು ನೀರು ಕುಡಿತಾ ಐತಿ. ದನಿ ಮನೆಯಿಂದ ಬರೋದ್ರೊಳಗೆ ನಮಗೆ ಆಂಟಿ, ಗೌರ ಆಂಟಿ ಅಂತ ಇವರು ಮೊಟ್ಟೆ ಯಾವಾಗಲೂ ತಂದು ಕೊಡ್ತಾರೆ ವಾರಕ್ಕೊಂದ್ಸಲ. ನಾನು ಎಷ್ಟು ಮೊಟ್ಟೆ ಕೊಟ್ಟಿದ್ದೆ ಅಂತ ಕೌಂಟ್ ಮಾಡ್ತಾ ಇದ್ದಾರೆ. ಅವತ್ತೈದು ಕೊಟ್ಟಿದ್ದೆ, ಇವತ್ತೈದು ಕೊಟ್ಟಿದ್ದೆ ಅಂತ ಹೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ ಆಂಟಿ ಇವರು. ಶ್ರೀನಿಕಾ ಆಂಟಿಗೆ ಅವಳು ಪಿಗ್ಗಿ ಬ್ಯಾಂಕ್ ತೊಗೊಂಬಂದು ಕುರ್ಕುರೆ ತಂದುಕೊಡಿ, ಕುರ್ಕುರೆ ತಂದುಕೊಡಿ ಅಂತ ಕೇಳ್ತಾ ಇದ್ಲು. ಅವ್ರು ಅದಕ್ಕೆ ನೀನೊಂದು ಡ್ಯಾನ್ಸ್ ಮಾಡಿ ತೋರಿಸು, ಆಮೇಲೆ ನಾನು ಕುರ್ಕುರೆ ತಂದು ಕೊಡ್ತೀನಿ ಅಂತ ಹೇಳ್ತಾಯಿದ್ರು. ನಾವು ಹೇಳಿದರೆ ಎಲ್ಲ ಅವಳು ಮಾಡಲ್ಲ. ಇವಾಗ ಕುರ್ಕುರೆ ಬೇಕಲ್ಲ, ಅದಕ್ಕೋಸ್ಕರ ಏನೋ ಟ್ರೈ ಮಾಡ್ತಾಳೆ. ಮೂಷಿಕ ವಾಹನ ಮೋದಕ ಹಸ್ತ ಅಂತೇಳಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ತಂದು ಕೊಡಲಿ ಅಂತ ಎಷ್ಟು ಫಾಸ್ಟಾಗಿ ಬೇಗ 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 ಡ್ಯಾನ್ಸ್ ಮುಗಿಸ್ಬಿಡಕು ಅಂತ ಅವಳು. ನಾವು ಕೇಳಿದರೆ ಮಾಡೋದೇ ಇಲ್ಲ, ಕುರ್ಕುರೆಗೋಸ್ಕರ ಅದನ್ನು ಮಾಡ್ತಾಯಿದ್ದಾಳೆ ಡ್ಯಾನ್ಸು. ಎಲ್ರಿಗೂ ಧನ್ಯವಾದ.